ಇಟ್ಕೊಂಡು ವಿದ್ಯೆ ಬಂದ್ರು ಕೂಡ ನಾವು ಮತ್ತೊಂದು ರೀತಿಯ ವ್ಯಕ್ತಿಗಳಾಗಬಾರ್ದು. ನೆಲ ನಮಗೆ ಗೊತ್ತಿರ್ಬೇಕು ಯಾವಾಗ ಸಹ. ಆದ್ರೆ ಆಕಾಶದತ್ತ ಬೆಳೆಯುವಂತ ಪ್ರಯತ್ನ ನಾವೆಲ್ಲರೂ ಸಹ ಮಾಡ್ಬೇಕು. ಈಗ ಎಷ್ಟೋ ಜನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೇನೆ, ಗವರ್ಮೆಂಟ್ ಸರ್ವಿಸ್ಗೆ ಹೋಗುವಂತ ಪ್ರಯತ್ನ ಜಾಸ್ತಿ ಜನ ಇನ್ನೂ ಸಹ ಮಾಡ್ಬೇಕಾಗುತ್ತೆ. ನಮ್ಮ ಸಮಾಜದ ಮುಗೇರ ಸಮಾಜದವರಿಗೆ ಸಹ ನಾನೊಂದು ಕಳಕಳಿಯ ವಿನಂತಿ, government service, banking exams, I A S I P S exams, K S ಎಕ್ಸಾಮ್ಸ್ಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ಳುವಂತ ಪ್ರಯತ್ನ ನೀವು ಮಾಡ್ಬೇಕು. ನಮ್ಮಲ್ಲಿ ಬಹಳ ಕಡಿಮೆ. ನೀವು ಉತ್ತರ ಕರ್ನಾಟಕ ಮತ್ತು ಉತ್ತರ ಭಾರತಕ್ಕೆ ಹೋದ್ರೆ I A S I P S officers ನಮ್ಮ ಸಮುದಾಯದಿಂದ ತುಂಬಾ ಜನ ಸಿಗ್ತಾರೆ. ಆದ್ರೆ ನಮ್ಮ ಊರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವಲ್ಪ ಕಡಿಮೆ. ಬುದ್ಧಿವಂತರ ಜಿಲ್ಲೆ ಆದರೂ ಸಹ ಎಲ್ಲ ಒಂದ್ ಕಡೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಲ್ಲಿ ನಾವು ನಮ್ಮನ್ನ ತೊಡಗಿಸ್ಕೊಳ್ಳೋದು ಕಮ್ಮಿ ಆಗ್ತದೆ. ಯುವಕ ಯುವತಿಯರು ಯಾರಾದ್ರೂ ಇದ್ರೆ, ಡಿಗ್ರಿ ಮಾಡಿ ಜಸ್ಟ್ ಮುಗಿಸಿದವರು ಯಾರಾದ್ರೂ ಇದ್ರೆ ದಯವಿಟ್ಟು ಇದ್ರ ಬಗ್ಗೆ ಆಲೋಚನೆಯನ್ನ ಮಾಡಿ. ಬಿಸ್ನೆಸ್ ಫೀಲ್ಡ್ ಒಂದಿರ್ತದೆ, ಅದರೊಂದಿಗೆ ಈ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್, ಗವರ್ಮೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಟ್ರೈನಿಂಗ್ ಅನ್ನ ತೆಗೆದುಕೊಂಡು ಆ ಎಕ್ಸಾಮ್ಸ್ ಅಲ್ಲಿ ತಾವು ಭಾಗಿಯಾಗುವಂತ ಮನಸ್ಥಿತಿಯನ್ನ ನೀವು ಬೆಳೆಸ್ಕೊಳ್ಬೇಕಾಗಿದೆ. ಮತ್ತೊಂದು ವಿಷಯ ನೆನ್ಪಿಡಿ, ಯಾವುದು ಅಸಾಧ್ಯ ಅನ್ನುವಂತ ಶಬ್ದ ಯುವಕ ಯುವತಿಯರು ಯಾರಿದ್ದಾರೆ ಈಗ ನಿಮಗೆ ಹೇಳ್ತಾ ಇದ್ದೇನೆ, ಅಸಾಧ್ಯ ಅನ್ನುವಂತ ಶಬ್ದವನ್ನ ನಿಮ್ಮ ಡಿಕ್ಷನರಿಯಿಂದ ತೆಗೆದುಹಾಕಿ. ಯಾವುದು ಸಹ ಅಸಾಧ್ಯ ಅಲ್ಲ, ಯಾವುದು ಸಹ ಅಸಾಧ್ಯ ಅಲ್ಲ. ನೀವು ಅಸಾಧ್ಯ ಅಂತ ಯೋಚನೆ ಮಾಡಿ, ಅವು ಹೆಂಗ ಆವಂದು ಮಾರೆ, ಅವು ಏರ್ ಎಕ್ಸಾಮ್ ಕೊರ್ಪು, ಅವು I S I P S ಆ ಇಜ್ಜಿ ಮಾರೆ, ಆ ಎಕ್ಸಾಮ್ ಪೂರ ಕೊಡ್ದು ಆ ಪುಂಡ, ಈ ರೀತಿ ಯೋಚನೆ ನಿಮ್ಮ ಮನಸ್ಸಲ್ಲಿ ಬರಬಾರ್ದು. ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ನೀವು ಒಂದು ವಿಷಯದ ಬಗ್ಗೆ ಒಂದೇ ವಿಷಯ ತಗೊಳ್ಳಿ, ನೀವು ಅದ್ರ ಬಗ್ಗೆನೇ ದಿನನಿತ್ಯ ಯೋಚನೆ ಮಾಡ್ಬೇಕು. ನೀವು ಊಟ ಮಾಡುವಾಗ, ನಡೆದಾಡುವಾಗ, ಮಲಗುವಾಗ, ಕನಸು ಕಾಣುವಾಗ, ಶ್ವಾಸ ತೆಗೆಯುವಾಗ ಒಂದು ವಿಷಯವನ್ನು ನೀವು ಕಂಪ್ಲೀಟ್ ಆಗಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ, ಬೇರೆ ಯಾವುದ್ರ ಬಗ್ಗೆ ಸಹ ಹೋಗದಿದ್ರೆ ಆ ವಿಷಯವನ್ನ ನಿಮ್ಮ ಜೀವನದಲ್ಲಿ ಸಾಧಿಸ್ಲಿಕ್ಕೆ ನೂರಕ್ಕೆ ನೂರು ಸಾಧ್ಯ, ನೂರಕ್ಕೆ ನೂರು ಸಾಧ್ಯ. ಹಾಗಾಗಿ ಇಲ್ಲಿರುವಂತ ಯುವಕ ಯುವತಿಯರು, ನಿಮ್ಗೆ ಕಷ್ಟ ಆಗ್ತದೆ, ಅದಾಗ್ತದೆ, ಇದಾಗ್ಲಿಕ್ಕಿಲ್ಲ, ಇಲ್ಲ, ನಿಮ್ಮ will power correct ಆಗಿ ಇಟ್ಕೊಂಡ್ರೆ ಸರ್ಕಾರ ನಿಮ್ ಜೊತೆಗಿದ್ದೇನೆ, ನಾವೆಲ್ಲರೂ ನಿಮ್ ಜೊತೆಗಿರ್ತೇವೆ, ಖಂಡಿತ ನೂರಕ್ಕೆ ನೂರು ಇರ್ತೇವೆ. ಆದ್ರೆ ಸಮಾಜದಲ್ಲಿ ನೀವು ಮುಂದುವರಬೇಕಾದ್ರೆ ವಿದ್ಯೆಯನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ವಿದ್ಯಾರ್ಜನೆ ಮಾಡಿ ಮುಂದೆ ಬರುವಂತ ಪ್ರಯತ್ನ ಮಾಡಿ. ಈ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ನಿಮ್ಮನ್ನು ತೋರಿಸ್ಕೊಳ್ಳಿ. ಬಹುಶಃ ನಾನು ಮಾತಾಡಿದ್ದು ಜಾಸ್ತಿ ಆಗ್ತಿರ್ಬೋದು, ಯಾಕಂದ್ರೆ ಇದು ಎಜುಕೇಶನ್ ಫೀಲ್ಡ್ ಇಂದ ನಾನು ಬಂದವ, ಈ ಲೆಕ್ಚರ್ಸ್ಗಳಿಗೆ ಮಾತಾಡೋ ಅಭ್ಯಾಸ ಸ್ವಲ್ಪ ಜಾಸ್ತಿ. ಹಾಗಾಗಿ ನಾನು ಸಹ ಪ್ರಿನ್ಸಿಪಲ್ ಆಗಿ ಬಂದವಲ್ಲ, ಸ್ವಲ್ಪ ಕೆಲವು ಸತಿ ನಮಗೆ ಈ ರೀತಿಯ ಟಾಪಿಕ್ ಸಿಕ್ಕಿದ್ರೆ, ನೀವು ರಾಜಕೀಯ ಅಂತ ಹೇಳಿದ್ರೆ ನಾನು ಐದು ನಿಮಿಷಕ್ಕೆ ಜಾಸ್ತಿ ಮಾತಾಡೋದಿಲ್ಲ. ಆದ್ರೆ ಇದು ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ನಮ್ಮ ಸಮಾಜ ಮುಖ್ಯವಾಹಿನಿಗೆ ಬರಬೇಕಾದ್ರೆ ವಿದ್ಯೆಯನ್ನ ಯಾವ ರೀತಿ ಯೋಚನೆ ಮಾಡಿ, ಖಾಲಿ ಡಿಗ್ರಿ ಮಾಡಿದ್ರೆ ಸಾಕಂತ ಯೋಚನೆ ಇರಬಾರ್ದು. ಆ ಡಿಗ್ರಿ ಅಂಡ ಡಿಗ್ರಿ ಅಂಡ ಅದನ್ನ ಬೇಲೆ ನಾಡುವೆ ಓಲಂಡ ಪೋದು ಬೇಲೆ ಒಂದು ಎಲ್ಲೆ ಬೇಲೆ ಕುಲ್ವೆ, ಆ ರೀತಿ ಯೋಚನೆ ಯೋಚನೆ ದೊಡ್ಡದು ಮಾಡಿ. ಬೇಟೆ ಆಡುವಾಗ ಸಿಂಹವನ್ನ ಬೇಟೆ ಆಗ್ಲಿಕ್ಕೆ ಓಡಿ, ಎಲ್ಲಿ ಜಿಂಕೆ ಮೊಲ ಆದ್ರೂ ಸಿಗ್ತದೆ. ನೀವು ಹೊರಡುವಾಗನೇ ಮೊಲವನ್ನು ಹೊರಡ್ಲಿಕ್ಕೆ ಹೋದ್ರೆ ನಿಮಗೆ ಒಂದು ಲಾಸ್ಟ್ ಒಂದು ಪೆರುಗುಡೆ ಒಂದು ಸಿಗ್ತದೆ, ಪ್ರಯೋಜನ ಇಲ್ಲ. ನೀವು ಹೊಡೆಯುವಾಗ ಸಿಂಹ ಕೊಡಲಿಕ್ಕೆ ಹೋಗಿ ಎಲ್ಲ ಸಣ್ಣ ಜಿಂಕೆ ಆದ್ರೂ ಸಿಗ್ತದೆ. ನಾಳೆ ನಾನು ಬೇಟೆ ಹೊಡಿಬೇಕು, ಈಗ ಇಲ್ಲಿಗಲ್ಲ, ಅದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ನಾನು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಆ ರೀತಿ ಯೋಚನೆಯನ್ನ, ಮೈಂಡ್ ಸೆಟ್ ಅನ್ನ ನೀವು ಇಟ್ಕೊಂಡು ನೀವು ಕೆಲಸಗಳನ್ನ ಮಾಡಿ. ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ನೀವು ಮಾಡಿದ್ರೆ, ರಿಸೋರ್ಸ್ ಪರ್ಸನ್ಸ್ ತುಂಬಾ ವಿಷಯಗಳನ್ನು ನಿಮ್ಗೆ ಹೇಳಲಿಕ್ಕಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಈ ರೀತಿಯ ಕಾರ್ಯಕ್ರಮ ಆಯೋಜಕರಿಗೆ ಏನು ಟೆನ್ಷನ್ ಇರ್ತದೆ ಅಂದ್ರೆ, ಜನ ಬರ್ತಾರೆ ಇಲ್ವಾ, ಕಾರ್ಯಕ್ರಮ ಸರಿ ಆಗ್ತದೆ ಇಲ್ವಾ ಅಂತ ಟೆನ್ಷನ್ ಇರ್ತದೆ. ಆದ್ರೆ ನೀವು ಬಂದವರಿಗೆ ಒಂದು ವಿಷಯನ ಯೋಚನೆ ಮಾಡ್ಬೇಕು, ಟೇಕ್ ಅವೇ ಹೋಮ್ ಅಂತ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಗೆ ಏನು ಉಪಯೋಗ ಆಯ್ತು? ಒಂದು ಅರ್ಧ ದಿನನೇ ಸಾಯಂಕಾಲದವರೆಗೆ ಬಹುಶಃ ಅರ್ಧ ದಿನ ಇಲ್ಲಿ ಇರ್ತೀರಿ, ನಿಮ್ಗೇನು ಉಪಯೋಗ ಆಯ್ತು? ಬಂದು ಕಾರ್ಯಕ್ರಮ ಮಾಡಿದ್ರು, ಶಾಸಕರು ಭಾಷಣ ಮಾಡಿದ್ರು, ಅವ್ರು ಮಾಡಿದ್ರು, ಇವ್ರು ಮಾತಾಡಿದ್ರು, ಆಮೇಲೆ ಟಿಫಿನ್ ಆಯ್ತು, ಊಟ ಆಯ್ತು, ನೀವೆಲ್ಲ ಮನೆಗೆ ಹೋದ್ರಿ, ಎಲ್ಲ ಸೇರಿದ್ರು, ಒಗ್ಗಟ್ಟಿನ ಒಂದು ಭಾವನೆ ಬರ್ಲಿಕ್ಕೆ ಸಾಧ್ಯತೆ. ಅದು ಅದನ್ನು ಬಿಟ್ಟು ಏನಾಗ್ತದೆ? ಅದನ್ನ ಬಿಟ್ಟು ಟೇಕ್ ಅವೇ ಹೋಮ್ ಏನಿದೆ, ನಿಮ್ ಮನೆಗೆ ಏನ್ ತೆಗೆದುಕೊಂಡು ಹೋಗ್ತೀರಿ ಹೋಗುವಾಗ ಏನಂತ ಹೇಳಿದ್ರೆ, ಈಗ ರಿಸೋರ್ಸ್ ಪರ್ಸನ್ ಏನು ಮಾತಾಡ್ತಾರೆ, ಇನ್ನು ಮುಂದೆ ರಿಸೋರ್ಸ್ ಪರ್ಸನ್ ಏನ್ ಮಾತಾಡ್ತಾರೆ ವಿದ್ಯೆ ಬಗ್ಗೆ, ಅದು ನೀವು ಟೇಕ್ ಅವೇ ಹೋಮ್. ಅದು ನೀವು ಅವ್ರು ಮಾತಾಡೋದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಂಡು ನಾವು ಜೀವನದಲ್ಲಿ ಅದನ್ನ ಹೇಗೆ ಅಳವಡಿಸ್ಕೊಳ್ಬೋದು ಅದನ್ನ ಯೋಚನೆ ಮಾಡಿ. ನಾವು ಮುಖ್ಯವಾಹಿನಿಗೆ ಬರ್ಬೇಕಾದ್ರೆ ಏನೆಲ್ಲ ಮಾಡಬೇಕು ಅದನ್ನ ಯೋಚನೆ ಮಾಡಿ. ಈ ಕಾರ್ಯಕ್ರಮದಿಂದ ನಿಮ್ಗೆ ಸಹಾಯ ಆಗ್ಬೇಕು, ಅದಕ್ಕೋಸ್ಕರ ಆಯೋಜಕರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಖಂಡಿತ ದೈವ ದೇವರುಗಳ ಆಶೀರ್ವಾದ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಮೇಲೆ ಇದೆ, ಎಲ್ಲರ ಮೇಲೆ ಸಹ ಇದೆ. ಖಂಡಿತ ಈ ಕಾರ್ಯಕ್ರಮದ ನಿಮ್ಗೆ ಒಳ್ಳೇದಾಗ್ತದೆ. ಮತ್ತು ಈ ಚಿಂತನ ಮಂಥನ ಆಯೋಜಕರಿಗೆ ನಾನು ಒಬ್ಬ ಶಾಸಕನಾಗಿ ಅಲ್ಲ, ಒಬ್ಬ ಟೀಚರ್ ಆಗಿ ನಾನು ನಿಮ್ಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರಿ. ನಾನು ಪುನಃ ನನ್ನ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ ಉಂಟು, ನಾನು ಸ್ವಲ್ಪ ಮುಂದೆ ಹೋಗ್ತೇನೆ. ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ, ಯಾವುದೇ ರೀತಿಯ ಸಹಾಯ ನಿಮಗೆ ನನ್ನಿಂದ ಬೇಕಿದ್ರೆ, ಶಾಸಕನಾಗಿರ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ನಾನು ನಿಮ್ಮೊಂದಿಗೆ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ಸೆಟ್ಟುದ ಪಾಲನೆಗೆ ಒತ್ತು.